ವಿದ್ಯಾರ್ಥಿಗಳಲ್ಲಿ ನಾಯಕತ್ವ ರೂಪಿಸುವ ಸಲುವಾಗಿ ವೆಂಕಟ್ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಹೂಡಿಕೆ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಬೆಂಗಳೂರಿನ rajajinagara ದ ಕೆಬಿ ದೇವಸ್ಥಾನದ ಬಳಿ ಇರುವಂತಹ ಪ್ರತಿಷ್ಠಿತ ವೆಂಕಟ್ ಇಂಟರ್ನ್ಯಾಷನಲ್ ಶಾಲೆ ವಿದ್ಯಾರ್ಥಿಗಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುವಲ್ಲಿ ಹೆಸರುವಾಸಿಯಾಗಿದೆ. ವಿದ್ಯಾರ್ಥಿಗಳ ಕೌಶಲ್ಯಾಭಿವೃದ್ಧಿ ಸೇರಿ ನಾಯಕತ್ವ ಗುಣ ಬೆಳೆಸುವ ಸಲುವಾಗಿ ಹೂಡಿಕೆ ಸಮಾರಂಭವನ್ನು ಅದ್ಧೂರಿಯಾಗಿ ನಡೆಸಲಾಗಿದೆ. ಕಾರ್ಯಕ್ರಮದಲ್ಲಿ ಶಾಲೆಯ chairman T Balakrishna, executive director B Shekhar ಹಾಗೆ ವೈಸ್ ಚೇರ್ಮನ್ ಬಿ ವೆಂಕಟೇಶ್ ಸೇರಿ ಹಲವು ಗಣ್ಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ಪಾಠದ ಜೊತೆ ಪಠ್ಯೇತರ ಚಟುವಟಿಕೆಗೂ ಆದ್ಯತೆ ಇರಲಿ ಎಂದು ಹೂಡಿಕೆ, ಚುನಾವಣೆ, ನಾಯಕತ್ವ ಕುರಿತು ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸಲಾಯಿತು. ಸಮಾರಂಭದಲ್ಲಿ ಭಾಗಿಯಾಗಿದ್ದ ವಿದ್ಯಾರ್ಥಿಗಳು ಸಂಭ್ರಮ ವ್ಯಕ್ತಪಡಿಸಿದರು.
ವೆಂಕಟ್ ಇಂಟರ್ನ್ಯಾಷನಲ್ ಶಾಲೆ ಇವತ್ತು ಇನ್ವೆಸ್ಟರ್ ಸೆರೆಮನಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಡೆಮೋಕ್ರಸಿ ಪ್ರೋಸೆಸ್ ಇವತ್ತು ಒಂದು ಒಳ್ಳೆ ಒಂದು ಲೀಡರ್ಸ್ನ ಸೆಲೆಕ್ಟ್ ಮಾಡಿದ್ದಾರೆ. ಸ್ಟೂಡೆಂಟ್ಸ್ ಎಲ್ಲ ಸೇರ್ಬಿಟ್ಟು ಇವತ್ತು ಒಳ್ಳೆ ಒಂದು ಲೀಡರ್ಶಿಪ್ ಕ್ವಾಲಿಟೀಸ್ ಬೆಳಿಬೇಕಾದ್ರೆ ಎವ್ರಿ ಚೈಲ್ಡ್, ಪ್ರತಿಯೊಂದು ಮಗು ಪಾರ್ಟಿಸಿಪೇಷನ್ ಮಾಡಬೇಕು. ಈ ಕಾರ್ಯಕ್ರಮದಲ್ಲಿ ಏನ್ ನೋಡ್ತಾ ಇದ್ದೀನಿ ಅಂದ್ರೆ, ಇವತ್ತು 12-20 ಜನ ಇವತ್ತು leaders selection, head boy, head girls ಎಲ್ಲ ಸೆಲೆಕ್ಟ್ ಆಗಿದ್ದಾರೆ. ನೀವೆಲ್ಲ ಯೋಚನೆ ಮಾಡಿ ಓಟ್ ಹಾಕಿರ್ತೀರ. ಇವತ್ತು ಈ ಕಾರ್ಯಕ್ರಮದಲ್ಲಿ ನಾನು ನೋಡುವಾಗ ಬಹಳಷ್ಟು ಚೆನ್ನಾಗಿ ಪ್ರೋಗ್ರಾಮ್ ನಡೀತು. ಇವಾಗ ಒಂದು ಲೀಡರ್ ಆಗ್ಬೇಕಾದ್ರೆ.
ವೆಂಕಟ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಶೈಕ್ಷಣಿಕ ಮೇಲ್ವಿಚಾರಕಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ತಿಳಿದಂಗೆ ವೆಂಕಟ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲು ತುಂಬ ಪ್ರಖ್ಯಾತಿಯನ್ನು ಹೊಂದಿದೆ. ಬೆಂಗಳೂರಿನಲ್ಲಿ ತುಂಬ ವೆಲ್ ನೋನ್ ಸ್ಕೂಲು. ಇಲ್ಲಿ ನಾವು ಪಾಠದ ಜೊತೆಗೆ ಪಠ್ಯೇತರ ಚಟುವಟಿಕೆಗೂ ತುಂಬ ಇಂಪಾರ್ಟೆನ್ಸ್ ಕೊಡ್ತೇವೆ. ಇದರಲ್ಲಿ ಪ್ರತಿ ವರ್ಷ ಶುರುವಾದ ಹಾಗೆ ನಾವು ಒಂದು ಸ್ಟೂಡೆಂಟ್ ಕೌನ್ಸಿಲ್ ಅಂತ ರೆಡಿ ಮಾಡ್ಕೋತೀವಿ. ಮಕ್ಕಳಿಗೆ ಒಂದು ನಾಯಕತ್ವವನ್ನು.